ತುಂಬ ಖುಷಿ ಆಗ್ತಾ ಇದೆ. ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಮ್ಮಂಥ ಕಲಾವಿದರಿಗೆ ತುಂಬ ಪ್ರೇಕ್ಷಕರು ಬಂದು ಫುಲ್ ಹೌಸ್ಫುಲ್ ಮಾಡಿರೋದೇ ಒಂದು ದೊಡ್ಡ ಆಶೀರ್ವಾದ. ಆ್ಯಂಡ್ ಸಿನಿಮಾ ಒಟ್ಟಿಗೆ ನೋಡಿದ್ವಿ, ಎಲ್ಲರೂ ಎಂಜಾಯ್ ಮಾಡಿದ್ರು, ತುಂಬ ಖುಷಿ ಪಟ್ಟಿದ್ದಾರೆ. ನಮ್ಮ ಬಂಟಿ ಸಿಂಬನ್ ಪರ್ಫಾರ್ಮೆನ್ಸ್ ಅಂತೂ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಶಿವಮೊಗ್ಗ ನಮ್ಮ ಕೈ ಹಿಡಿದಿದೆ, ಅವರ ಆಶೀರ್ವಾದ ನಮಗೆ ಸಿಕ್ಕಿದೆ, ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ. Thank you.
Sir
ಜನನೇ ಹೇಳ್ತಾ ಇದ್ದಾರೆ ಹಿಂಗೆ ಏನು ವ್ಯತ್ಯಾಸ ಇದೆ ಅಂತ. ಇನ್ನೂ ಅಪ್ ಅಪ್ಗ್ರೇಡೆಡ್ ಆಗಿದೆ. ಆ, ನಮ್ಮ ಡಾಗ್ ಪರ್ಫಾರ್ಮೆನ್ಸ್ ಇನ್ನೂ ಸಖತ್ತಾಗಿದೆ. ಮ್ಯೂಸಿಕ್ ಆಗ್ಬೋದು, ಲೊಕೇಶನ್ ಆಗ್ಬೋದು, ಎಲ್ಲನೂ ಅಪ್ಗ್ರೇಡೆಡ್ ಆಗಿದೆ.
sir
very soon announce ಮಾಡ್ತೀನಿ ಸರ್, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ. ವೆರಿ ಸೂನ್ ಶೂಟಿಂಗ್ ಶುರು ಆಗುತ್ತೆ, ವೆರಿ ಸೂನ್ ಅನೌನ್ಸ್ ಮಾಡ್ತೀನಿ.
sir
ಇಲ್ಲಿ ತುಂಗಾ ಕಾಲೇಜಲ್ಲೇ ಓದಿದ್ದು. ಸೊ ಇದೇ ಮಲೆನಾಡು ಹುಡುಗನೇ ನಾನು. ಆ, ಅದೇ ನಮ್ಮ ಹುಡುಗ ಅಂತ. ಆ್ಯಂಡ್ ಒಳ್ಳೆ ಕಲಾವಿದರಿಗೆ ಎಲ್ಲಿಂದ ಬಂದಿದ್ರು ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾರೆ. ಆ, ಚಿತ್ರ ತಂಡದವ್ರು ಎಲ್ಲರೂ ಇಲ್ಲಿಗೆ ಬಂದು ಪ್ರೀಮಿಯರ್ ಮಾಡ್ತಾರೆ, ಎಲ್ಲರಿಗೂ ಅಷ್ಟೇ ಪ್ರೋತ್ಸಾಹ ಕೊಡ್ತಾರೆ. ಸೊ ನಾನು ವೆರಿ ಗ್ರೇಟ್ಫುಲ್ ಸರ್ ಶಿವಮೊಗ್ಗ ಜನಕ್ಕೆ.
sir content ಏನಿದೆ
ಸರ್? ಏನು ಮಿಸ್ ಇಲ್ಲ, ಖಂಡಿತ ಕಣ್ಣಲ್ಲಿ ನೀರು ಬರ್ಸತ್ತೆ, ಅಷ್ಟೇ ನಗು ಬರೆಸ್ತಾರೆ. ಆ್ಯಂಡ್ ಆ ಪ್ಯಾಷನೆಟ್ ಆಗಿ ನಮ್ಮ ನಿರ್ದೇಶಕರು ಮಾಡಿದಾರಲ್ಲ ಸರ್, ಆ ತೆಗ್ಸಿದಾರಲ್ಲ ಕೆಲಸ, ಖಂಡಿತ ಎಲ್ಲ ಪೆಟ್ ಲವರ್ಸ್ಗೂ ಎಲ್ಲ ಫ್ಯಾಮಿಲಿಯವ್ರಿಗೂ ಇಷ್ಟ ಆಗುತ್ತೆ ಸರ್.
ಸರ್?
ಅವ್ರ ಪ್ಯಾಷನ್ ನಿಜವಾಗ್ಲೂ ಮೆಚ್ಕೊಬೇಕು. ಯಾಕಂದ್ರೆ ಅವರು ಪ್ರೊಡ್ಯೂಸ್ ಬೇರೆ ಮಾಡಿ ಎಲ್ಲ ಚಾಲೆಂಜಸ್ನು ಫೇಸ್ ಮಾಡಿ ಇಂಥ ರಿಸ್ಕ್ ತಗೊಂಡು ಫಾರ್ the passion ಮಾಡ್ತಾರೆ. ಸೇಫ್ಟಿಯಾಗಿ ಏನಾದ್ರು ಮಾಡ್ಬೋದಿತ್ತು ಅವರು, ಬಟ್ ಮಾಡಲಿಲ್ಲ. ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಹಠ ತೊಟ್ಟು ಮಾಡಿದ್ರು. ಆ ಪ್ಯಾಷನ್ಗೆ ಇವತ್ತು ಪ್ರತಿಫಲ ಸಿಕ್ಕಿದೆ.